ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮಶೆಟ್ಟಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳ ವಿರುದ್ಧ ಅವಿಶ್ವಾಸ ನಿರ್ಣಯ. ಚಿಂತಾಮಣಿ ತಾಲೂಕಿನ ಎಸ್.ರಾಗುಟ್ಟಹಳ್ಳಿ ಕೋಟಗಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸುವ ಮೂಲಕ ಇಬ್ಬರು ಅಧ್ಯಕ್ಷರುಗಳನ್ನ ಪದಚ್ಯುತಿಗೊಳಿಸಿದರು. ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಎಸ್.ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಸದಸ್ಯರಾದ ವೆಂಕಟರಮಣಪ್ಪನವರನ್ನ ಆಯ್ಕೆ ಮಾಡಿದ್ದರು. ಅವರ ಆಯ್ಕೆ ಮಾಡುವಾಗ ಮುಖಂಡರು ಮತ್ತು ಸದಸ್ಯರ ಒಡಂಬಡಿಕೆಯಂತೆ ಇತ್ತೀಚೆಗೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಸೂಚಿಸಿದ್ದು, ಅವರ ರಾಜೀನಾಮೆಗೆ ಹಿಂದೇಟು ಹಾಕಿದ ಹಿನ್ನೆಲೆಯಲ್ಲಿ ಸ್ವಪಕ್ಷದ ಸದಸ್ಯರು ಅವರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಾಡಲು ತೀರ್ಮಾನಿಸಿದ್ದರು. ಅದರಂತೆ ಅವಿಶ್ವಾಸ ನಿರ್ಣಯ ಸಭೆಯಲ್ಲಿ ಒಟ್ಟು 17 ಸದಸ್ಯರ ಪೈಕಿ 12 ಸದಸ್ಯರು ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸುವಲ್ಲಿ ಯಶಸ್ವಿಯಾದರು. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ತಗೊಂಡು ಇದು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಲ್ಲ.
ಇಲ್ಲ, ನೋಡೋಣ, ಅದು ಪರಿಶೀಲನೆ ಮಾಡಿ ಆ ಥರ ಏನಾದ್ರು ದೂರುಗಳು ನೀವು ಹೇಳ್ದಾಗಿದ್ದರೆ ಖಂಡಿತ ತಹಶೀಲ್ದಾರ್ ಹಂತದಲ್ಲೇ ತನಿಖೆ ಮಾಡಿಸಿ ಕ್ರಮ ತಗೊಳ್ತೀವಿ.
ಹಲವು ದೂರುಗಳು ಈಗಾಗಲೇ ಹಲವು ದೂರುಗಳು ಬಂದಿದ್ದಾವೆ ಸರ್.
ಅನಾಧಿಕೃತವಾಗಿ ನಡೀತಾ ಇದೆ ಸೈಬರ್ಗಳಲ್ಲಿ.
ಈಗಾಗಲೇ ಹಲವು ದೂರುಗಳು ಬಂದಿತ್ತು ನಿಮ್ಮ ಇಲಾಖೆಗೆ, ಆದರೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ,
ಇಲ್ಲ, ನಾವು ಆಧಾರ್ ಕಿಟ್ಗಳನ್ನು ಸಪ್ರೇಟ್ ಪ್ರತಿ ಹೋಬಳಿ ನಾಡು ಕಚೇರಿಗಳಲ್ಲಿ ಒಂದೊಂದು ಕಿಟ್ಗಳನ್ನು ಸಪ್ಲೈ ಮಾಡಿದ್ದೀವಿ.
ಎಲ್ಲೂ ಕಾರ್ಯನಿರ್ವಹಿಸ್ತಾ ಇಲ್ಲಲ್ಲ.
ಆಧಾರ್ ಕಾರ್ಡ್ ಸಿಗಲೇ ಇದ್ದಂಥ ಜನಗಳು ಮತ್ತು ತಿದ್ದುಪಡಿ ಆಗಬೇಕಾದ್ರೆ ಏನಾದರೂ ತಿದ್ದುಪಡಿಗೂ ಕೂಡ ಜನ ತಾಲೂಕು ಕಚೇರಿಗಳಿಗೆ ಬರಬಾರ್ದು ಅಂತೇಳಿ ಪ್ರತಿ ನಾಡು ಕಚೇರಿಗಳಲ್ಲಿ ಆಧಾರ್ ಕಿಟ್ಗಳನ್ನು ಇಟ್ಟಿದ್ದೀವಿ ಮತ್ತು ಅದಕ್ಕೊಬ್ಬರು ಆಪರೇಟರ್ನ ಕೂಡ ಅಪಾಯಿಂಟ್ ಮಾಡಿದ್ದೀವಿ. ಆ ಥರದ್ದು ಏನಾದರೂ ನೀವು ಹೇಳಿದಾಗೆ ದೂರುಗಳಿದ್ರೆ ಖಂಡಿತ ಕ್ರಮ ತಗೊಳ್ತೀವಿ.
ಗ್ರಾಮ ಪಂಚಾಯತಿನಲ್ಲಿ 3.5 ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಒಂದು ಕಡೆ ಕೋರಂ, ಇನ್ನೊಂದು ಕಡೆ ಅಧ್ಯಕ್ಷರಿದ್ರು. ಆ ಕೋರಮ್ಮು ಅಧ್ಯಕ್ಷರು ಒಂದೇ ಕಡೆ ಇದ್ದಿದ್ರೆ ಅಭಿವೃದ್ಧಿ ಕಾಣ್ತಾ ಇತ್ತು. ಒಂದು ಕಡೆ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಕೆಲಸಗಳಾಗ್ತಾ ಇಲ್ಲ, ಅದರಿಂದ ತುಂಬಾ ತೊಂದರೆ ಆಗ್ತಾ ಇತ್ತು. ಈಗ ಕೋರಮ್ಮು ಮತ್ತೆ ಗ್ರಾಮ ಪಂಚಾಯತಿಯ ಆಡಳಿತ ಒಂದೇ ಕಡೆ ಇರೋದ್ರಿಂದ ಇನ್ನು ಮುಂದೆ ಈ ಕೋಟಗಲ್ ಗ್ರಾಮ ಪಂಚಾಯತಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ಕರೆಕ್ಟಾಗಿ ಸಾಗುತ್ತೆ ಅಂತೇಳಿ ನಮ್ಮ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೆಲವು ರಾಜಕೀಯ ಕಾರಣಾಂತರಗಳಿಂದ ಈಗ 12 ನಮ್ಗೆ ಅವಕಾಶ ಕೊಟ್ಟಿದ್ರೆ ಕೂಡ 5 ವಿರೋಧ ಪಕ್ಷದಲ್ಲಿದ್ದರೆ ಕೂಡ ಅವರು ಅಧಿಕಾರ ದಾಹ ನಾವು ತಗೊಳ್ಳಲೇಬೇಕು ಅಂತ ಒಂದು ಚುಕ್ಕಾಣಿ ಹಿಡಿಬೇಕು ಅಂತೇಳಿ ಏನೋ ಮಾಡಿ ಒಂದು ರಾಜಕೀಯ ಪ್ರಯತ್ನ ಮಾಡಿ ಅಧಿಕಾರ ತಗೊಂಡಿದ್ರೆ ಕೂಡ ಅವರು ಒಂದು ಒಳ್ಳೆ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸಗಳು ಮಾಡೋಕ್ಕಾಗದಿರೋ ಹೋಯ್ತು. ಅದರಿಂದ ಜನ ಬೇಸತ್ತು ಈಗ ಮತ್ತೆ ನಮ್ಮ ಒಂದು ಇದರಲ್ಲಿ ನಾವೆಲ್ಲ ಮತ್ತೆ ಮರಳಿ ಈ ಸೇರ್ಕೊಳ್ಳೋಣ. ಒಂದು ಒಳ್ಳೆ ನಮ್ಮ ಕೋಟ್ಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಅನ್ನೋದು ಇಡೀ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಎಲ್ಲ ಪಂಚಾಯತಿ ಹೋಲಿಸ್ಕೊಂಡಾಗ ಈ ಕೋಟ್ಗಲ್ಲಲ್ಲಿ ಏನು ಅಭಿವೃದ್ಧಿ ಅನ್ನೋದು ಶೂನ್ಯ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಸೊ ಅದೆಲ್ಲ ಮಂದಾಳಿ ಇಟ್ಕೊಂಡಿವರು ಈಗ ಮತ್ತೆ ಗೂಡು ಸೇರಿಕೊಂಡು ಒಳ್ಳೆ ಉತ್ತಮವಾಗಿ ನಾವು ಕೆಲಸ ಮಾಡೋಣ ಅಂತೆಲ್ಲ ನಮ್ಮಲ್ಲೆಲ್ಲ ಡಿಸ್ಕಸ್ ಮಾಡಿ ಅದನ್ನು ಪ್ರಾಮಾಣಿಕವಾಗಿ ಈಗ ಬಂದವರು ಒಂದು ಅವಿಶ್ವಾಸ ಮಂಡನೆ ಮಾಡಿದ್ದಾರೆ. ಮುಂದೆ ಅಭಿವೃದ್ಧಿ ಕಾರ್ಯಗಳಿಗೆ ಏನು ಕುಂಠಿತ ಆಗೋದಿಲ್ಲ ಈ ಭಾಗದಲ್ಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.